ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. Pushpa 2 ಚಿತ್ರದ ಯಶಸ್ಸಿನ ಖುಷಿಯಲ್ಲಿದ್ದ allu Arjun ಬಂಧನ ದೇಶಾದ್ಯಂತ ಸಂಚಲನವನ್ನು ಸೃಷ್ಟಿಸಿತ್ತು. ಇಂದು ಬೆಳಗ್ಗೆ allu Arjun ಅಭಿಮಾನಿಗಳಿಗೆ ಒಂದು ಖುಷಿ ಸುದ್ದಿ ಸಿಕ್ಕಿದೆ. ಬೆಳ್ಳಂ ಬೆಳಗ್ಗೆ 6:30ರ ಸುಮಾರಿಗೆ ಜೈಲಿನಿಂದ icon star allu Arjun release ಆಗಿದ್ದಾರೆ. ಪೊಲೀಸ್ ಬಿಗಿ ಭದ್ರತೆಯೊಂದಿಗೆ ಚಂಚಲಗೂಡ ಸೆಂಟ್ರಲ್ ಜೈಲಿನ ಹಿಂಬದಿ ಗೇಟ್ನಿಂದ ನಟ allu Arjun ಅವರನ್ನು ರಿಲೀಸ್ ಮಾಡಲಾಗಿದೆ. 4 ವಾರಗಳ ಕಾಲ ಹೈಕೋರ್ಟ್ ಮಧ್ಯಂತರ ಜಾಮೀನು ನೀಡಿದೆ. ನಿನ್ನೆಯೇ ಬೇಲ್ ಸಿಕ್ಕರೂ ಕೂಡ allu Arjun ಜೈಲಿನಲ್ಲಿ ಒಂದು ರಾತ್ರಿ ಕಳೆಯುವಂತಾಗಿತ್ತು. Icon star allu Arjun arrest ವಿಚಾರ Pushpa 2 ಚಿತ್ರದ ಕಥೆಯನ್ನೇ ಮೀರಿಸಿದೆ. ನಿನ್ನೆ ಬೆಳಗ್ಗೆ ಅರೆಸ್ಟ್ ಆದ allu Arjun ಮಧ್ಯಾಹ್ನ ಜೈಲು ಸೇರಿದ್ರು. ಸಂಜೆ ಬಳಿಕ ಹೈಕೋರ್ಟ್ ಮೆಟ್ಟಿಲೇರಿ ಜಾಮೀನು ಪಡೆದ್ರು. ಬೇಲ್ ಕಾಪಿ ಜೈಲಾಧಿಕಾರಿಗೆ ಸಿಗದ ಕಾರಣ ಜೈಲಿನಲ್ಲಿ ರಾತ್ರಿ ಕಳೆದರು. ಇದೀಗ ಬೆಳಗ್ಗೆ 6:35ಕ್ಕೆ ಜೈಲಿನಿಂದ ರಿಲೀಸ್ ಆಗಿದ್ದಾರೆ. allu Arjun ರಿಲೀಸ್ ಆಗ್ತಾ ಇದ್ದಂತೆ allu Arjun ಮನೆಯಲ್ಲಿ ದುಃಖದ ಜೊತೆ ಸಂತೋಷವೂ ಕೂಡ ಮನೆ ಮಾಡಿದೆ. ಆದರೆ ನಿನ್ನೆ ಜಾಮೀನು ಸಿಕ್ಕ ಕೂಡಲೇ ಅಪ್ಪ ಮನೆಗೆ ಬರ್ತಾರಂತ ಅಲ್ಲು ಪುತ್ರಿ ಮನೆಯ ಕಿಟಕಿಯಿಂದಲೇ ಹೊರನೋಡುತ್ತಾ ಕಾದು ಕಾದು ಸುಸ್ತಾಗಿದ್ರು. allu Arjun ಬಂಧನದ ನಂತರ ಹಲವಾರು ಸೆಲೆಬ್ರಿಟಿಗಳು ಹಾಗೂ ರಾಜಕಾರಣಿಗಳು ಅಲ್ಲು ಪರ ನಿಂತಿದ್ದಾರೆ. ಜೊತೆಗೆ allu Arjun arrest ಆಗಿರೋ ಸುದ್ದಿ ಕೇಳಿದ ಮೆಗಾಸ್ಟಾರ್ ಚಿರಂಜೀವಿ ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಅಲ್ಲು ನಿವಾಸಕ್ಕೆ ಓಡೋಡಿ ಬಂದರು. ಅತ್ತ ಆಂಧ್ರ DCM Pawan kalyan ಕೂಡ ಸ್ಪೆಷಲ್ ಫ್ಲೈಟ್ ಮೂಲಕ ಹೈದರಾಬಾದಿಗೆ ಧಾವಿಸಿ ಅಲ್ಲು ಫ್ಯಾಮಿಲಿಗೆ ಧೈರ್ಯ ತುಂಬಿದರು. ನಟ allu Arjun arrest ಆದ ಸುದ್ದಿ ಕಾಡ್ಗಿಚ್ಚಿನಂತೆ ದೇಶಾದ್ಯಂತೆಡೆ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಈ ಬಂಧನ ರಾಜಕೀಯ ಜಟಾಪಟಿಗೂ ಕಾರಣ ಆಗಿದೆ. ಆಂಧ್ರ ಮಾಜಿ CM Jagan, Telangana ಮಾಜಿ DCM KTR, ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಖಂಡಿಸಿದ್ದಾರೆ. allu Arjun ಬಂಧನ ಹಿಂದೆ ರಾಜಕೀಯ ಕೈವಾಡ ಇದೆ ಅಂತ ಆರೋಪಿಸಿದ್ದಾರೆ. ಆದರೆ ಈ ಆರೋಪವನ್ನು Telangana CM Revanth Reddy ತಳ್ಳಿ ಹಾಕಿದ್ದಾರೆ. Pushpa 2 ಸಕ್ಸಸ್ ಅಲೆಯಲ್ಲಿ ತೇಲ್ತಿದ್ದ allu Arjun ಸದ್ಯ ಜೈಲಿನ ಸಂಕಷ್ಟದಿಂದಲೂ ಪಾರಾಗಿದ್ದಾರೆ. ಆದರೆ ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿದ ತಪ್ಪಿಗೆ allu Arjun ಶಿಕ್ಷೆ ಅನುಭವಿಸ್ತಾ ಇದ್ದಾರೆ.